ನನ್ನ ನೆಚ್ಚಿನ ಎಲ್ಲ ಮಿತ್ರವೃಂದ ಸ್ನೇಹಿತರಿಗೆ. ಹಾಗೆ ಆ ಪದದಲ್ಲೇ ಇದೆ, ಮಿತ್ರವೃಂದ ಅನ್ನೋ ಪದದಲ್ಲೇ ಒಂದು ಹಿತೈಷಿ ಇದೆ, ಅಂದರೆ ಒಳ್ಳೆಯದನ್ನು ಬಯಸ್ತಕ್ಕಂಥದ್ದು. ಇಲ್ಲಿ ಬಹಳ ಮಂದಿಗೆ, ಅದು ಮಂದಿ, ಬಹಳ ಮಂದಿಗೆ ಮಂದ ಬುದ್ಧಿ ಇರ್ತಕ್ಕಂಥವರಿಗೆ, ಈಗ ಎಲ್ಲರಿಗೂ ಕೂಡ ಬುದ್ಧಿ ಅಂತಕ್ಕಂಥದ್ದು ಒಂದು ರೀತಿ ಇಂಬ್ಯಾಲೆನ್ಸ್ಡ್ ಆಗಿ ಇರ್ತಕ್ಕಂಥ ಸನ್ನಿವೇಶ, ಯಾರಿಗೆ ಅವರಿಗೆ. ಸೊ ಅಂತಹ ಪರಿಸ್ಥಿತಿಯಲ್ಲಿರ್ತಕ್ಕಂಥವರು ಎಷ್ಟೋ ನಾನು ಕಂಡಂತಹ ನನ್ನ 37 ವರ್ಷ 6 ತಿಂಗಳ 7 ದಿನಕ್ಕೆ ನಾನು ಸುತ್ತಾಡಿದೆ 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 ಸುತ್ತಾಡಿದೆ. ನನ್ನ ಜೀವನದಲ್ಲಿ ನನ್ನ ಪ್ರಯಾಣ ತಿರುಪತಿಯಿಂದ ಪ್ರಾರಂಭ ಆಗ್ತದೆ. ತಿರುಮಲ, ತಿರುಪತಿ, ಚಿತ್ತೂರು, ಅನಂತರದಲ್ಲಿ ಕೈವಾರ, ಅಲ್ಲಿಂದ ನಂಗಲಿ, ನಂಗಲಿಯಿಂದ ಮುಳುಬಾಗಲು, ಮುಳುಬಾಗಲಿನಿಂದ ಮತ್ತೆ ಬೆಂಗಳೂರು ಕರೆಯುತ್ತೆ. ಬೆಂಗಳೂರಿನಲ್ಲಿ ಹಲವಾರು ಏರಿಯಾಗಳು, ಅಂದರೆ ಮೀನ್ಸ್ ಇದು ಜೀವನ, ಇದು ಹರಿತಾ ಇರ್ತಕ್ಕಂತಹ ನದಿಯ ನೀರು, ನಿಂತ ಕೊಳೆ ಹಿಡಿದಿರ್ತಕ್ಕಂತಹ ಕೊಳಚೆ ನೀರಲ್ಲ ಇದು. ಜೀವನ ಇರೋದೇ ಹಾಗೆ. ಈ ಮಧ್ಯದ ದಿನಗಳಲ್ಲಿ ಬೆಂಗಳೂರಿಗೆ ಬಂದ ಮೇಲೆ, ನನ್ನ ಒಂದು ವೃತ್ತಿ ಪ್ರಾರಂಭ ಆದಮೇಲೆ ಬೆಂಗಳೂರಿನಲ್ಲಿರ್ತಕ್ಕಂಥ ಹಲವಾರು ಏರಿಯಾಗಳೆಲ್ಲ ಓಡಾಡಿ ಅಲ್ಲಿನ ಒಂದು ಈ ವ್ಯಾಪಾರದಲ್ಲಿ ಒಂದಷ್ಟು ಸ್ನೇಹ ಸಂಬಂಧಗಳಲ್ಲೆಲ್ಲ ಕೂಡ, ಅನಂತರದಲ್ಲಿ ಹೊರಗಡೆ ಒಂದು ಸಲ ಹೀಗೆ ಜನವರಿ 1 ಅಂತ ಕಾಣುತ್ತೆ, ನಮ್ಮ ಗುರುಗಳೊಬ್ಬರಿದ್ದರು. ನಾನು ಅವ್ರನ್ನ ಗುರುಗಳು ಅಂತಲೇ ಹೇಳ್ತೇನೆ. ಯೂಶ್ವಲಿ ನಮ್ಮ ಸೀನಿಯರ್ಸ್ ಎಲ್ಲ ಕೂಡ the very beautiful lesson creators. ಅವರು ಲೆಸನ್ ಇರೋದು ಓದೋದು ಬೇರೆ, ಅವರು ಕ್ರಿಯೇಟ್ ಮಾಡಿಸ್ತಿದ್ರು ನಮ್ಮ ಕೈಯಲ್ಲಿ, ನಾವೇ ಬರೀಬೇಕು ಅಂತಹ ಲೆಸನ್ಗಳು, ಜೀವನದ ಲೆಸನ್ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಅವರು ಈ ಜನವರಿ 1 ನಾನು ಕೆಲಸ ಮಾಡಲ್ಲ ಅಂತಂದರೆ, ಹೋಗು ಕೆಲಸ ಮಾಡ್ಕೊಂಬ, ರಜಾ, ನಾನಿವತ್ತು ಕೆಲಸ ಮಾಡಲ್ಲ ಅಂದರೆ ಏನು ಜನ ರಜಾ ದಿನ ಅವ್ರ ಮನೇಲಿರೋರು, ನೀವು ಹೋಗಿ ಮಾಡ್ಕೊಂಬ ಅಂತ ಹೇಳೋರು. ಅವ್ರು ನನಗೆ ಬಹಳಷ್ಟು ವಿಪರೀತವಾದ ಕೋಪ ಬರ್ತಿತ್ತು ಅವ್ರುಗಳ ಹತ್ರ ಎಲ್ಲ ಕೂಡ.
ನಾನೊಂದು ತುಪ್ಪದ ಕಂಪ್ನಿನಲ್ಲಿ ಕೆಲಸ ಮಾಡಬೇಕಾದ್ರೆ I felt a lots of angriness, aggressiveness ಎಲ್ಲ ಇರ್ತಿತ್ತು ಆ ಟೈಮಲ್ಲಿ. ಸಿಕ್ಕಿದ್ರೆ ಹೊಡೆದು ಬಿಡ್ಬೇಕು ಇವ್ರುಗಳನ್ನ, ಏನು ಟಾರ್ಚರ್ ಕೊಡ್ತಾರೆ. ಒಂದು ಜನವರಿ 1 ಎಲ್ಲೋ ಹೊರಗಡೆ ಹೋಗ್ಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಬಟ್ ಸ್ಟಿಲ್ ನಮ್ಗೆ ರಜಾ ಕೊಡೋಲ್ಲ ಇವರು. ಆಮೇಲೆ ಯಾವುದೋ ಒಂದು ಟ್ರಿಪ್ಪು ಒಂದೆರಡು ದಿನ ಹೋಗಬೇಕು, ಕರೆಕ್ಟಾಗಿ ಅದೇ ಟೈಮ್ಗೆ ಯಾರೋ ಒಬ್ಬರು ಸೀನಿಯರ್ ಆಫೀಸರ್ಸು ಬೇರೆ ಕಡೆ ಫಾರಿನಿಂದ ಎಲ್ಲ ಒಂದು MNC companies ಎಲ್ಲ ಮಾಡಿದಾಗ ಫಾರಿನಿಂದ ಬಂದ್ಬಿಡೋರು. ಅದೇ ಟೈಮು ಕರೆಕ್ಟಾಗಿ ನಾವು ಮೊದಲೇ ಹೇಳಿರ್ತೀವಿ, ಒಂದು ತಿಂಗಳು ಮೊದಲೇ, ಆ 2 ದಿನ ನಾನು ಹೊರಗಡೆ ಹೋಗ್ಬೇಕು, ನಮ್ಗೆ ದಯವಿಟ್ಟು ರಜಾ ಕೊಡಿ ಅಂತ. ಬಟ್ ಎಕ್ಸಾಕ್ಟ್ಲಿ ಅದೇ ದಿನವೇ ಏನೋ ಒಂದು ಸಮಸ್ಯೆ, ನಾವು ಹೋಗೋ ಹಾಗಿಲ್ಲ. ಅವ್ರುಗಳ ಮೇಲೆ ಕೋಪಗಳು ಬರದೇ ಇರುತ್ತಾ? ಕೋಪ ತಿಳಿಯದ ವಯಸ್ಸಿನಲ್ಲಿ ಆಗ್ತಕ್ಕಂಥ ಕೋಪಕ್ಕೂ ಅದಕ್ಕೆ ನಾವೇನು ಕೋಪ ಮನಸ್ಸಿನಲ್ಲಿ ಇಟ್ಕೋಬೇಕಷ್ಟೇ, ತೋರಿಸ್ಕೊಳ್ಳೋ ಹಾಗಿಲ್ಲ. ಯಾಕೆಂದರೆ ಹೊಟ್ಟೆ ಪಾಡೋ ಜೀವನ. ಸೊ that ಈ ಏನದು ಮಾಗಡಿ, ಕುಣಿಗಲ್ಲು, ತುಮಕೂರು, ನಂತರದಲ್ಲಿ ಮಂಡ್ಯ, ಮದ್ದೂರು, ಆಮೇಲೆ ಶ್ರೀರಂಗಪಟ್ಟಣ, ಕೆಲಸದ ಮೇಲೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಚಿತ್ರದುರ್ಗ, ಆಮೇಲೆ ಏನದು ಇದು ಯಾವುದಪ್ಪ ಅದು ಭದ್ರಾವತಿ, ನಂತರದಲ್ಲಿ ಟಿ ನರಸೀಪುರ, ಹೀಗೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ. ಆ ನಂತರದಲ್ಲಿ ನಾನು ಒಂದು ಏನದು ಕಮರ್ಷಿಯಲ್ ಕಾರು, ಎಲ್ಲೋ ಬೋರ್ಡ್ ಕಾರ್ ತೊಗೊಂಡಾಗ ಇಡೀ ಕರ್ನಾಟಕದಲ್ಲಿ ಎಷ್ಟೆಲ್ಲ ಹೋಗೋದಕ್ಕೆ ಸಾಧ್ಯ ಅಂತ ಅಲ್ಲೆಲ್ಲ ಕೂಡ ಪ್ರಯಾಣಿಕರುಗಳನ್ನು ಕರೆದುಕೊಂಡು ಹೋಗಿ ಬಿಟ್ಟು ಬರ್ತಕ್ಕಂಥದ್ದು, ಹೀಗೆಲ್ಲ ಕೂಡ ಜೀವನ. I never stopped to learn. ನಾನು ಕಲ್ತ್ಕೊಳ್ಬೇಕು ಅನ್ನೋದನ್ನು ನಾನು ನಿಲ್ಲಿಸಲಿಲ್ಲ. ಭಾಳಷ್ಟು ವಿಚಾರಗಳು ಚರ್ಚೆಗಳಾಗ್ತಿತ್ತು, ಕೆಲವೊಮ್ಮೆ ಭಾಳಷ್ಟು ವಿಷಯಗಳನ್ನು ಮಾತನಾಡ್ಕೊಳ್ತಾ ಇದ್ವಿ. ನಮ್ಮ ಸ್ನೇಹಿತರುಗಳಿರ್ಬೋದು, ಸ್ನೇಹಿತರುಗಳ ಜೊತೆ ಮಾತನಾಡಬೇಕಾದ್ರೆ ಹಲವಾರು ವಿಷಯಗಳು ತಮಾಷೆಯಾಗಿ ಮಾತಾಡ್ಕೊಂಡಿರ್ತಕ್ಕಂಥದ್ದು. ಆನಂತರದಲ್ಲಿ ಕೆಲವು ವಿಷಯಗಳು ಚರ್ಚಾ ಸ್ವರೂಪವನ್ನು ಪಡೆದು ವಾದ ವಿವಾದಗಳಾಗಿರ್ತಕ್ಕಂಥದ್ದು. ಇದೆಲ್ಲ ನಾವು ಹಿಂದಿನ ದಿನಗಳನ್ನು ಮೆಲುಕು ಹಾಕಿ ನೋಡಿದಾಗ ಈ ಯಾವುದು ನಾನು ಹೊರಗಡೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ actually what is comedy, what is joke. Comedy is not equals to joke. Joke ಬೇರೆ, ಕಾಮಿಡಿ ಬೇರೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಜೋಕ್ ಮಾಡೋದು ಬೇರೆ, ಕಾಮಿಡಿ ಮಾಡೋದು ಬೇರೆ. ಆಮೇಲೆ ಈ ಕನ್ನಡದಲ್ಲಿ ಹೇಳಬೇಕು ಅಂದರೆ ವ್ಯಂಗ್ಯ ಮಾಡ್ತಕ್ಕಂಥದ್ದು, ರೇಗಿಸ್ತಕ್ಕಂಥದ್ದು, ಈಗ ರೇಗಿಸೋದಿದ್ದಾಗ ಛೇಡಿಸೋದು ಎಲ್ಲಿಂದ ಬಂತು, ಛೇಡಿಸ್ತಕ್ಕಂಥದ್ದು, ಇವೆಲ್ಲ ಕೂಡ ಬೇರೆ ಬೇರೆ ವಿಧಾನದಲ್ಲಿ ಮನುಷ್ಯನ ಕೆಣಕತಕ್ಕಂಥದ್ದು ಅಂತ. ಸೊ ಹೀಗೆ ಪದಗಳ ಪದಗಳಲ್ಲೂ ಕೂಡ ನಿಮಗೆ ತಾರತಮ್ಯ ಬರ್ತದೆ, ಪದ ಪದಕ್ಕೂ ತಾರತಮ್ಯ ಆಗುತ್ತೆ. ಅಷ್ಟು ಅದ್ಭುತವಾದದ್ದು ನಮ್ಮ ಭಾಷಾ ಜ್ಞಾನ. ನಾನು ಹೇಳ್ತಾ ಇರ್ತಕ್ಕಂಥದ್ದು not only Kannada, ಯಾವುದೇ ಭಾಷೆಯನ್ನು ತಗೊಳ್ಳಿ, ಅದರಲ್ಲಿ ಪರಿಪೂರ್ಣತೆ ಬೇಕು ಅಂದಾಗ, ಬೇಕು ಅನಿಸಿದ್ರೆ ಆ ಪದದ್ವಂದ್ವದ ಬಗ್ಗೆ ತಿಳ್ಕೋಬೇಕಾಗ್ತದೆ. ಸೊ ಹೀಗೆ ಇಷ್ಟು ವಿಷಯ ಯಾತಕ್ಕೆ ಹೇಳ್ಕೊಳ್ತಾ ಬರ್ತಿದ್ದೇನೆ, let it, I am coming to the point. ನಿನ್ನೆ ದಿನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ. ನೋಡಿ, ಎಷ್ಟೋ ರಾಜಕಾರಣಿಗಳನ್ನು ನಾನು ಭಾಳಷ್ಟು ಹತ್ತಿರದಿಂದ ಗಮನಿಸಿದ್ದೇನೆ. ಆಮೇಲೆ ದೂರದಿಂದ ಅವರನ್ನು ಏನು ಹೇಳ್ತಾರೆ, ಗೌರವಿಸಿದ್ದೇನೆ.
ಆದರಿಸತಕ್ಕಂಥ ಸ್ಥಿತಿ ನನಗೆ ನಿರ್ಮಾಣ ಆಗದೇ ಇದ್ದರೂ ಕೂಡ ಅವರ ವಯಸ್ಸಿನ ಅನುಭವವನ್ನು, ಅವರಿಗೆ ಕೊಡಬೇಕಾದಂತಹ ಗೌರವವನ್ನು ಭಾಷಾ ಪ್ರಧಾನವಾಗಿ ಮಾತಿನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅನಂತರದಲ್ಲಿ ಕೆಲವೊಮ್ಮೆ ನಮ್ಮಲ್ಲಿ ಏನಾಗ್ತಪ್ಪ ಅಂತಂದರೆ, ಈಗ ಯಾರೋ ಒಂದು ಸಹಜವಾಗಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಅವರೇ ಡೈರೆಕ್ಷನ್ನಲ್ಲಿ ತುಂಬ ಚೇಂಜಸ್ ಆಗ್ತಾ ಬರ್ತಾ ಇರ್ತದೆ. ಸಮಾಜದಲ್ಲಿ ಅದು ಅವರ ಪ್ರಭಾವ ತುಂಬ ಇರುತ್ತೆ. ಅಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಅವರಿಂದ ಅಚಾತುರ್ಯ ಆದಾಗ ಅದನ್ನು ನಾವು ಈ ಖಂಡನೆ ಮಾಡ್ತಕ್ಕಂಥದ್ದು ಅಥವಾ ಅದನ್ನು ವಿರೋಧಿಸ್ತಕ್ಕಂಥದ್ದು ಅನ್ನೋದಕ್ಕಿಂತ ಅದರ ಬಗ್ಗೆ ಚರ್ಚೆಗಳು ಮಾಡಿ ಅದರಿಂದ ಏನಾದರೂ ಸಾಧ್ಯ ಆಗಬಹುದಾ ಅಂತ ಥಿಂಕ್ ಮಾಡಿರ್ತಕ್ಕಂಥವನು. ಏಕೆಂದರೆ ಎಲ್ಲೋ ಕೂತು ಎಲ್ಲೋ ಖಂಡನೆ ಮಾಡಿದ್ರೆ ಅಲ್ಲೇನೋ ಆಗುತ್ತೆ ಅನ್ನೋದನ್ನು ನಾನು ಮೇ ಬಿ ಇರ್ಬೋದೇನೋ, ಹೇಳೋದಕ್ಕಾಗಲ್ಲ, but I never expect that. ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಯಾಕೆಂದರೆ ಒಂದು ಈ ಮುಖ್ಯವಾಗಿ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಅಜಾತಶತ್ರು ಅಂತ ಹೇಳ್ತೇವೆ. ಅಜಾತಶತ್ರು, ಭಾರತ ರತ್ನ. ನೋಡಿ, ಈ ಯಾರು ನನ್ನ ಬಗ್ಗೆ, ಯಾರ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ, ಅಟಲ್ ಬಿಹಾರಿ ವಾಜಪೇಯಿ ಅವರು. ನಾನು ಇವತ್ತಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. When I was child, ನಾನು ಇನ್ನೂ 5ನೇ ಕ್ಲಾಸ್ 6ನೇ ಕ್ಲಾಸು ಓದ್ತಿದ್ದೆ. I am travelling to Bangalore. ಅವತ್ತಿಗೆ ಬೆಂಗಳೂರಿಗೆ ಪ್ರಯಾಣ ಅಂದರೆ, if you believe it or not, ತುಂಬ ಜನಕ್ಕೆ, ಭಾಳಷ್ಟು ಮಂದಿಗೆ ಗೊತ್ತು. ಯಾಕೆಂದರೆ ಆ ಟೈಮ್ನಲ್ಲಿ ಬಂದವರೇ ಭಾಳ ಜನ ಇರೋದು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ. ಅಂದರೆ ಆ ವಯಸ್ಸಿನಲ್ಲಿ ಆ ಟೈಮ್ನಲ್ಲಿ ಬರಬೇಕು ಅಂದರೆ ಬಸ್ಗಳು ಟೈಮಿಂಗ್ ಇರ್ತಿತ್ತು. ಒಂದು ಹಳ್ಳಿಯಿಂದ ನಾವು ಪ್ರಯಾಣ ಮಾಡಬೇಕು ಅಂತಂದರೆ, ನಾವು ಬರ್ತಿದ್ದಿದ್ದು ಕೋಲಾರ್ಗಿನ್ನ ಆ ಕಡೆಯಿಂದ, ಆ ಟೈಮಿಂಗ್ಸ್ ಇರೋದು. KSRTC bus ಅರ್ಧ ಗಂಟೆಗೆ ಒಂದು ಬಸ್ಸು, ಒಂದು ಗಂಟೆಗೆ ಒಂದು bus, means the time gap between the buses. ಆ ಇನ್ ಬಿಟ್ವೀನ್ ಟೈಮ್ನಲ್ಲಿ ಪ್ರೈವೇಟ್ ಬಸ್ಸಸ್ಸು, ಅವರು ಎಲ್ಲರೂ ಬರಬೇಕು. ಬಟ್ ನಾವು ಆದಷ್ಟು we prefer for ನಮ್ಮ ಅವೈಲಬಿಲಿಟಿ ನೋಡಿಕೊಂಡು, ನಮ್ಗೆ ಅರ್ಜೆಂಟಿಗೆ ಬರಬೇಕು ಅಂದ್ರೆ we sat in the KSRTC buses or something which come early. So ಹೀಗೆಲ್ಲ ಪ್ರಯಾಣವನ್ನು ಮಾಡಬೇಕಾದಾಗ ನಿಮಗೆಲ್ಲರಿಗೂ ಜ್ಞಾಪಕ ಇದೆಯೋ ಇಲ್ಲೋ ಗೊತ್ತಿಲ್ಲ, 2 or 3 hours we spent at, what is that, Baiyappanahalli. ಅಲ್ಲಿ ನಮಗೇನಾಗೋದು ಅಂದರೆ, ಕೆ.ಆರ್. ಪುರಂನಿಂದ ಬರಬೇಕು ಅಂದರೆ ಕೆ.ಆರ್. ಪುರಂದು ರೈಲ್ವೆ ಸ್ಟೇಷನ್ಗೆ ಫ್ಲೈಓವರ್ ಇರಲಿಲ್ಲ. How many of you are remembered or recalling, I don't know. ನಾವೇನು ಮಾಡ್ತಿದ್ವಿ, ಆ ರೈಲ್ ಗೇಟ್ ಹಾಕಿದ್ರೆ we have to stand. Bengaluru ಆಗಲೇ ಬೆಳೆಯೋದಕ್ಕೆ ಪ್ರಾರಂಭ ಆದಂಥ ಸಮಯ. ನಾನು ಆಗ ಇತ್ತು ಬೆಂಗಳೂರು, ಬಟ್ ಆ ಟೈಮ್ನಲ್ಲಿ ಹೇಗಿತ್ತು ಅನ್ನೋದರ ಒಂದು ವಿವರಣೆ ಹೇಳ್ತಾ ಇದ್ದೇನೆ. ಆ ಟ್ರೈನ್ಗಳು ಹೋಗೋದಕ್ಕೋಸ್ಕರ ಕ್ಲೋಸ್ ಮಾಡಿಬಿಟ್ರು ಅಂದರೆ it will become huge traffic, unexplainable traffic.
ನಿಂತಿತು ಅಂದರೆ ಮುಗೀತು ಕತೆ. ಕೆ.ಆರ್. ಪುರಂ ದಾಟೋದು ಒಂದು ಹರಸಾಹಸ. ಸೊ ಅಂತಹ ಒಂದು ಸಂದರ್ಭದಲ್ಲಿ ನಮಗೆ ಅದನ್ನು ಕ್ರಾಸ್ ಮಾಡೋದಕ್ಕೆ ಅಂತ ಹೇಳಿ ಇವತ್ತಿಗೂ ಇದೆ ಒಂದು ತೂಗು ಸೇತುವೆ ಅಂತ ಕರೀತಾರೆ ಅದನ್ನು. ಹೆಚ್ಚು ಶೇಪಲ್ಲಿ ಒಂದು ಇದಿರುತ್ತೆ. ಲಾಟ್ಸ್ ಆಫ್ ಪೀಪಲ್, ನೀವು ಬೆಂಗಳೂರಲ್ಲಿ ಇದ್ದೀರಾ ಭಾಳ ವರ್ಷದಿಂದ ಅಂದರೆ have to cross that compulsory. ನಾವು ಆ ಫ್ಲೈಓವರ್ನ ದಾಟಲೇಬೇಕು, ತೂಗು ಸೇತುವೆಯನ್ನು ದಾಟಲೇಬೇಕು. ಅಂತಹ ಅದ್ಭುತವಾದಂತಹ ತೂಗು ಸೇತುವೆ ಉದ್ಘಾಟನೆ ಆಗೋದು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರಿಂದ. ಆ ಹೆಸರು ನೋಡಿದಾಗೆಲ್ಲ ಒಂದೊಂದು ಸಲ ಮೈ ಜುಮ್ ಅನ್ಸುತ್ತೆ. ಅರೆ, ಯಾರ ಕೈಯಿಂದ ಏನು ಆಗಬೇಕು ಅಂತಿದೆ, we never think about that. ನಾವು ಅಂದ್ಕೊಳ್ತೇವೆ, ನಾನು ಈಗೇನೋ ಒಂದು ಕೆಲಸ ಮಾಡಿಬಿಟ್ಟು ಇದನ್ನು ನನಗೆ ನಾನು ಅಡುಗೆ ಮಾಡ್ಕೊಳ್ತೀನಿ, ಎಲ್ಲ ಹೆಚ್ಚಿ ಮಾಡಿ ಎಲ್ಲ ಮಾಡ್ಕೊಳ್ತೇನೆ, ನಾನು ತಿನ್ನಬೇಕು ಅಂದ್ಕೊಳ್ತೇನೆ. ಬಟ್ ಯಾರೋ ಆ ಟೈಮಿಗೆ ಕರೆಕ್ಟಾಗಿ ಇನ್ನೊಬ್ಬರು ಬಂದಾಗ I have to give that, ಹಂಚ್ಕೋಬೇಕು. ಕಡಿಮೆ ಮಾಡಿದರೆ ಇಲ್ಲ ಪಾಪ ಅವ್ರು ಬೇಕಾದವರು ಅವ್ರು ತಿನ್ನಲಿ, ನಾನು ಆಮೇಲೆ ಹಸಿವು ಮಾಡಿದ್ರು ಪರವಾಗಿಲ್ಲ, ನಾನು ಆಮೇಲೆ ತಿಂತೀನಿ ಅನ್ಬೇಕು. ಬಟ್ ಈ ಉದಾಹರಣೆ ಯಾಕೆ ಹೇಳಿದೆ ಅಂತಂದರೆ, ಅದರ ಉದ್ಘಾಟನೆ ಕೂಡ ಆ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕೈಯಲ್ಲಿ ಆಗಿದೆ ಅನ್ನೋದನ್ನು ಅಲ್ಲಿ ಒಂದು ಶಿಲಾಫಲಕವನ್ನು ನೋಡಿದಾಗ ರಿಯಲಿ ಹ್ಯಾಟ್ ನಾನು ಏನು ಅದನ್ನು ಹೇಳಿ ನಿಮಗೆ ಅರ್ಥ ಮಾಡಿಸ್ಬೋದು ಗೊತ್ತಿಲ್ಲ. ಒಬ್ಬ ಅಂತಹ ಗಣ್ಯ ವ್ಯಕ್ತಿಗಳು ಅವರ ಒಂದು ಉನ್ನತವಾದಂತಹ ವ್ಯಾಲ್ಯೂಸನ್ನ ಅಲ್ಲಿಟ್ಟಿರ್ತಾರೆ. But lots of people, they didn't bother about that. ಒಬ್ಬ ಒಳ್ಳೆಯ ರಾಜಕಾರಣಿ ಹೇಗಿರ್ತಾರೆ ಅನ್ನೋದನ್ನು ತಿಳ್ಕೊಂಡಿದ್ರು ಕೂಡ nowadays I don't know how they are treating. ಇವಾಗ ನಾವೆಲ್ಲ ಹೊರಗಡೆ ಪ್ರಪಂಚ ನೋಡ್ತಾ ಇದ್ದೀವಿ, ಏನೋ ಒಂದು ಸಮಾಜಮುಖಿಯಾಗಿ ಅದನ್ನು ಉಳಿಸಿ ಹೋಗ್ತಕ್ಕಂಥವ್ರು. ಅವ್ರು ಇದ್ದಾಗ ಕೊಡದೇ ಇರತಕ್ಕಂಥ ಗೌರವ ಅವ್ರು ಹೋದ ಮೇಲೆ ಏನಿರ್ತದೆ ಅಂತ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಬಟ್ ಓಕೆ, ಹೋದ ಮೇಲೆ ಗೌರವ ಇದ್ದೇ ಇರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ಸಲ ಅವರು ಅದನ್ನು ಪಡ್ಕೊಳ್ತಕ್ಕಂಥ ಸಂದರ್ಭಗಳು ವ್ಯತ್ಯಯ ಆದಾಗ ಆ ನಂತರದಲ್ಲಿ ಅವ್ರಿಗೆ ಅದು ಸಿಗತಕ್ಕಂಥದ್ದು. That is really truth, ಅದು ಇರಬೇಕು ಕೂಡ. ಸೊ ಇಲ್ಲಿ ನಾನು ಅಟಲ್ ಬಿಹಾರಿ ವಾಜಪೇಯಿ ಅವರು ಎಂಥ ದೊಡ್ಡ ಪೊಯೆಟ್ರಿ ಅಂತ ಆ ಕವನಗಳನ್ನು ಹೇಳೋದನ್ನು ಕೇಳಿಸ್ಕೊಂಡಾಗ ಅವರ ಭಾರತದ ಬಗ್ಗೆ ಅವರಲ್ಲಿದ್ದಂತಹ ಒಂದು ನಮ್ಮ ಪದಗಳಲ್ಲಿ ಹೇಳ್ಬೇಕಂದ್ರೆ ಆ ಗಟ್ಸ್ ಅಂತ ಇರ್ತೀವಲ್ಲ, ಅವರು ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳು, ನಿರ್ಧಾರಗಳು, how great it is ಅಲ್ವಾ. ಅಂತಹ ಒಬ್ಬ ರಾಜಕಾರಣಿ, ನಾನು I am very serious on that, ನಾನು ರಾಜಗುರು ಅಂತ ಕರಿತೇನೆ ಅವರನ್ನು. ಯಾಕೆಂದರೆ ಇವತ್ತಿನ ಮಟ್ಟಿಗೆ ಅಂತಹ ಪಾಲಿಟಿಕಲ್ ಫಾರ್ಮುಲಾಸನ್ನು ಬಹಳ ಕಡಿಮೆ ಮಂದಿ ಇಟ್ಕೊಂಡಿದ್ದಾರೆ. ಇದ್ದಾರೆ, ಇಲ್ಲ ಅನ್ನೋ ಹೇಳ್ತಿಲ್ಲ. ಬಟ್ ಆ ವ್ಯಾಲ್ಯೂಸ್ ರಿಯಲಿ ಅದರಲ್ಲಿ ಅಂತಹ ಸಿದ್ಧಾಂತದಲ್ಲಿ ಬದುಕ್ತಕ್ಕಂಥದ್ದು not much easy. ಅಂತಹ ಒಂದು ಸಿದ್ಧಾಂತದಲ್ಲಿ ಆ ಸಿದ್ಧಾಂತ ಇದ್ದವ್ರನ್ನೇ ನಾವುಗಳು, ಅಂದರೆ ಇನ್ the sense ನಮ್ಮ ಜನಗಳು ಅವ್ರನ್ನ ಉನ್ನತ ಸ್ಥಾನಕ್ಕೆ ಕಳಿಸೋದಕ್ಕೆ ಸಾಧ್ಯ. ಎಷ್ಟು ಚಾಲೆಂಜಸ್ ಇರುತ್ತೆ ಲೈಫಿನಲ್ಲಿ, ಎಷ್ಟು ಥರದ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. Actually today I got a one, what is called that, bad situation. ಭಾಳಷ್ಟು ಜನ ಎಥಿಕ್ಸ್ ಕಳ್ಕೊಂಬಿಟ್ಟಿದ್ದಾರೆ. ಎಥಿಕ್ಸ್ ಅಂದರೆ ನೀವು ಅಂದ್ಕೊಂಡಂಗೆ ಏನೇನೋ ತಿಕ್ಲು ಗಿಕ್ಲು ಆದಲ್ಲಪ್ಪ. ಎಥಿಕ್ಸ್ ಆ ಇಂಗ್ಲೀಷ್ ಪದ. ಆ ಎಥಿಕ್ಸ್ ಅಂತಕ್ಕಂಥದ್ದನ್ನು ಜನ ಕಾಪಾಡ್ಕೋಬೇಕು. ಮೌಲ್ಯಯುತವಾಗಿ ಬದುಕೋದು ಮತ್ತು ಬದುಕಿಸೋದು ಎಥಿಕ್ಸ್ ಅಂದರೆ. ಇರ್ತಕ್ಕಂತಹ ವಿಷಯವನ್ನು ಸರಿಯಾಗಿ ಅರ್ಥೈಸ್ಕೋಬೇಕು ನೀವು. ಸೊ ಅಂತಹ ಒಬ್ಬ ಸಿದ್ಧಾಂತಿಗಳು ಒಂದಷ್ಟು ಐಡಿಯಾಲಜಿ ಇಟ್ಕೊಂಡು ಒಂದು ಕಡೆ ದೇಶದ ಪ್ರಗತಿಗೆ, ಸಾರಿ ಕ್ಷಮಿಸಿ, ಒಂದು ಕಡೆ ದೇಶದ ಪ್ರಗತಿಗೆ, ಇನ್ನೊಂದು ಕಡೆ ಅವರ ಏನು ಹೇಳ್ತೀವಿ, ಆ ಪಾರ್ಲಿಮೆಂಟ್ ಆ ಒಂದು ಸನ್ನಿವೇಶದಲ್ಲಿ ಅವರು ಮಾತನಾಡ್ತಾ ಇರ್ತಕ್ಕಂಥ ವಿಧಾನಗಳು ರಿಯಲಿ ಇವತ್ತು ನಾವು ಅಂತಹ ಒಳ್ಳೆ ಗಣ್ಯ ವ್ಯಕ್ತಿಗಳನ್ನು ಕಳ್ಕೊಳ್ತೀವಿ ಇಲ್ಲ ಅಂತಂತಂದರೆ ಅವರು ಎಲ್ಲೂ ಹೋಗಿಲ್ಲ, ಅವರು ಇದ್ದಾರೆ. ಬಟ್ ಅವರು ಬೇರೆ ಒಂದು ರೂಪದಲ್ಲಿ ಇರ್ತಾರೆ, ಅಂದರೆ ಅವರ ಸಿದ್ಧಾಂತಗಳನ್ನು ಉಳಿಸ್ಬಿಟ್ಟು ಹೋಗಿರ್ತಾರೆ. ಸೊ ಅಂಥ ಗಣ್ಯ ವ್ಯಕ್ತಿಗಳ ಒಂದು ಹುಟ್ಟಿದ ದಿನವನ್ನು ಒಂದು ದಿನ ನಿಧಾನ ಆದರೂ I never forget. ಅವ್ರ ಬಗ್ಗೆ ಮಾತಾಡಲೇಬೇಕು ಅಂತ ಹಠಕ್ಕೆ ಕುಳಿತು ಮಾತಾಡ್ತಾ ಇದ್ದೇನೆ. ತುಂಬ ವಿಷಯ ಅವ್ರ ಬಗ್ಗೆ ಹೇಳ್ಕೊಂಡು, ಅವ್ರು ಇದು ಓದಿದ್ದಾರೆ ಇಷ್ಟು ವರ್ಷ, these are all things are right. But ಮುಖ್ಯವಾಗಿ ಆ ವಿಷಯಾಧಾರಿತವಾಗಿ ಮಾತನಾಡಬೇಕಂದ್ರೆ ಅವರ ವಯಸ್ಸು, ಅದಕ್ಕೆ ತಕ್ಕಂತೆ ಅವರು ಹಾಕಿಕೊಂಡು ಬಂದಂಥ ಹಾದಿಗಳೇನಿರ್ತದೆ ಅದೆಲ್ಲ ಕೂಡ ನಮ್ಮ ಜೀವನದಲ್ಲಿ it's a beautiful path, it's a beautiful journey. ಹೀಗೆ ಇನ್ನಷ್ಟು ವಿಷಯಗಳನ್ನು ತೆಗೆದುಕೊಂಡು ನಾನು ನಿಮ್ಮ ಬಳಿಗೆ ಬರ್ತೇನೆ. ಅನಂತರದಲ್ಲಿ ಯಾರಿಗಾದರೂ ಈ ಕಾವೇರಿ ನೀರಿನ ಸಂಪರ್ಕ ಬೇಕಾಗಿದ್ದರೆ ದಯವಿಟ್ಟು ನನ್ನ ಸಂಪರ್ಕಿಸಿ. ನನ್ನ ನಂಬರು 9916774543, ಎರಡು ಒಂಬತ್ತುಗಳು 1627 2, ಇಲ್ಲಿ 2 7 ಅಲ್ಲ, 2 7, ಏಳುಗಳು 2, 4543. ಈ ನಂಬರ್ಗೆ ಕರೆ ಮಾಡಿ. ಏನಾದರೂ ವ್ಯತ್ಯಾಸಗಳಿದ್ದರೆ ತಿದ್ಕೊಳ್ಳೋಣ, ಸರಿ ಮಾಡ್ಕೊಳ್ಳೋಣ. ನೀವೇ ಸರಿ ಮಾಡಿ, ಇಲ್ಲ ನಾನೇ ಸರಿ ಮಾಡ್ತೀನಿ. ಏನಿದ್ರೂ ಮಾಡಿಕೊಂಡು ನಮ್ಮ ನಮ್ಮ ಜೀವನವನ್ನು ನಾವು ನಾವು ಅನುಭವಿಸೋದನ್ನು ಕಲ್ತ್ಕೋಬೇಕಾಗತ್ತೆ. Because nobody will want, ಇನ್ನೊಬ್ಬರನ್ನು ನಂಬಬಾರ್ದು ಅಂತ ನಾನು ಹೇಳ್ತಲ್ಲ. ನಂಬಿಕೆ ಒಂದು ಕಡೆ ಇರಲಿ, ನಂಬಿಕೆ ಒಂದು ಸೈಡಿಗೆ ಎತ್ತಿಡಿ. ಆದರೆ ನಂಬಿಕೆ ಒಂದು ಸೈಡ್ಗೆ ಇಟ್ಟರೂ ಕೂಡ, ಆದರೆ ನಾವು ನಮ್ಮ ಒಂದು ವಿಧಾನಗಳನ್ನು ಕಳ್ಕೊಳ್ಳದೆ ಇರಬೇಕಾಗತ್ತೆ. ಸೊ ಹೀಗೆ ನಾನು I am taking a long time and even I am getting very beautiful sleep. Good night, sweet dreams, everyone. Take care ಅಪ್ಪ ಮಕ್ಕಳೇ. 31st night ಬರ್ತಾಯಿದೆ. ನಿಮ್ಗೆ ಇದನ್ನು ಹೇಳಬೇಕು ಅಂತಲೇ ನೋಡಿ ಅದನ್ನೇ ಮರ್ತುಬಿಟ್ಟೆ. I am just giving an suggestion to you. ನಾನು ಆ್ಯಕ್ಚುಲಿ ಒಂದು ಕೈಯಲ್ಲಿ ಕಾಸಿಲ್ಲ ಅಂದ್ಬಿಟ್ಟು ಒಂದು ಪ್ರೈವೇಟ್ ಕಂಪನಿನಲ್ಲಿ ಎಲ್ಲೋ ಬೋರ್ಡ್ ಕಾರ್ ತೊಗೊಂಡು ಹೊರಟು ಬಿಡ್ತೇನೆ. ನಂಗೆ ಇವತ್ತಿಗೂ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಅರ್ಥ ಸಿಗೋದಕ್ಕೋಸ್ಕರ ಪ್ರಯತ್ನ ಪಡ್ತೇನೆ. ಹಾಗೆ ಹೊರಟವನು ನಾನು ಊರ ದೇವರಾಗಿರ್ತಕ್ಕಂತಹ ಗಣೇಶನ ಮುಂದೆ ನಿಂತ್ಕೊಳ್ತೇನೆ. ಮೇಲೆ ಒಂದು ಕಪ್ಪಗೆ ಗೂಡು, ಅದು ಅಲ್ಲಲ್ಲೇ ಜುನ್ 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 ಅಂತ ಅದರದ್ದೇ ಸೌಂಡ್ ಮಾಡ್ಕೊಂಡು ಕೂತಿರುತ್ತೆ. ಸೊ ಅಂಥ ಜಾಗದಲ್ಲಿ ಒಂದು ರೂಮ್ ಒಂದು ಮಾಡಿಕೊಂಡು ಹಾಯಾಗಿ ಇದ್ಬಿಡೋಣ, ರಾತ್ರಿಗೆ ಟೆನ್ಷನೇ ಬೇಡ ಅಂತ ಹೇಳಿ we just went and we just taken a beautiful break, so that I will give a lots of things which really needed to you. I am really serious, Satish. Thanks. Keep on watching ISTA Ishta. Thank you.